ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈಗಾಗಲೇ 2025ನೇ ಸಾಲಿನ ಕರ್ನಾಟಕ TETಯ ಪ್ರಮಾಣ ಪತ್ರಗಳನ್ನು ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಲಾಗಿದೆ. ಈ ಮೊದಲು ಯಾವುದೇ ವರ್ಷದಲ್ಲಿ ನೀವು ಕರ್ನಾಟಕ TETಯನ್ನು ಪಾಸ್ ಆಗಿದ್ರೂ ಕೂಡ ಇದೀಗ ಪ್ರಮಾಣ ಪತ್ರಗಳನ್ನು ಪಡೆಯೋದಕ್ಕೆ ನಿಮಗೆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ CSL ಕಡೆಯಿಂದ ಅವಕಾಶ ನೀಡಲಾಗಿದೆ. ಇದೇ ಸಂದರ್ಭದಲ್ಲಿ ಹಲವಾರು ಅಭ್ಯರ್ಥಿಗಳು ಕೆಲವು ಮಿಸ್ಟೇಕ್ಗಳನ್ನು ಅರ್ಜಿ ಸಲ್ಲಿಸುವಾಗ ಮಾಡಿರ್ತಾರೆ. ಡೇಟ್ ಆಫ್ ಬರ್ತ್ ಇರ್ಬೋದು, ಅಥವಾ ಕೆಟಗರಿ ಇರ್ಬೋದು, ಅಥವಾ ಅವರ ಹೆಸರಿನ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರ್ಬೋದು, ಅಥವಾ ತಂದೆ ತಾಯಿ ಹೆಸರು ಮಿಸ್ಟೇಕ್ ಇರ್ಬೋದು ಇತ್ಯಾದಿ. ನಿಮ್ಮ ಸರ್ಟಿಫಿಕೇಟ್ನಲ್ಲಿ ಏನಾದರೂ ತಿದ್ದುಪಡಿಗಳನ್ನು ಮಾಡಿಸ್ಬೇಕಿತ್ತು, ಎಡಿಟ್ ಮಾಡಿಸ್ಬೇಕಿತ್ತು ಅಂದರೆ ಅದಕ್ಕೆ ಇದೀಗ ಡಿಪಾರ್ಟ್ಮೆಂಟ್ ಒಂದು ಅಧಿಕೃತ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದೆ. ಹೌದು, ನೀವೇನಾದರೂ ಈ ಥರದ ಮಿಸ್ಟೇಕನ್ನು ನಿಮ್ಮ ಸರ್ಟಿಫಿಕೇಟ್ನಲ್ಲಿ ಗಮನಿಸ್ತಾ ಇದ್ದೀರಿ ಅಂತಂದರೆ ನೀವು 200 ರೂಪಾಯಿ DD ಅಥವಾ 200 ರೂಪಾಯಿ ನೆಫ್ಟನ್ನು ಈ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ ಡೈರೆಕ್ಟರ್ ಹೆಸರಿಗೆ ಮಾಡಿ ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕರಿಸಲ್ಪಟ್ಟ ಪೂರಕ ದಾಖಲೆಗಳು ಅಂದರೆ ಗೆಜೆಟೆಡ್ ಆಫೀಸರ್ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನೀವು ಇದ್ರ ಜೊತೆ ಅಟ್ಯಾಚ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮೇನಾದ್ರು ಹೆಸರಿನಲ್ಲಿ ಮಿಸ್ಟೇಕ್ ಆಗಿತ್ತು ಅಂದರೆ ನಿಮ್ಮ ಸಮೀಪದ ಯಾವುದೇ ಗೆಜೆಟೆಡ್ ಆಫೀಸರ್ ಕಡೆಯಿಂದ ಅದನ್ನು ನೀವು ಅಟೆಸ್ಟೆಡನ್ನು ಮಾಡಿಸ್ಬೇಕಾಗುತ್ತೆ. ಅಟೆಸ್ಟೆಡ್ ಮಾಡಿಸೋದ್ರ ಜೊತೆಗೆ ನೀವು ಒಂದು ರಿಕ್ವೆಸ್ಟ್ ಲೆಟರ್ನ ಕೂಡ ಬರೀಬೇಕು. ಏನು ಮಿಸ್ಟೇಕ್ ಆಗಿದೆ, ಏನೇನಾಗಿದೆ ಅನ್ನುವಂಥದ್ದನ್ನು ಡಿಟೇಲ್ಡ್ ಆಗಿ ನೀವು ವಿವರಗಳನ್ನು ಕೂಡ ಬರೀಬೇಕಾಗುತ್ತೆ. ಸೊ ಆ ಡಿಟೇಲ್ಡ್ ಆಗಿ ಬರೆದಂತಹ ವಿವರಗಳ ಜೊತೆಗೆ 200 ರೂಪಾಯಿನ ನೀವು DDಯನ್ನು ಕೂಡ ಇಲ್ಲಿ ಮಾಡಬೇಕಾಗುತ್ತೆ. ಅದು ಕೂಡ ಒಂದು ವಾರದಲ್ಲಿ CSLಗೆ ತಲುಪಬೇಕು. 200 ರೂಪಾಯಿ ನೀವು DDಯನ್ನಾದರೂ ಮಾಡಬಹುದು ಅಥವಾ ಆನ್ಲೈನ್ ಮೂಲಕ ನೀವು ನೆಫ್ಟ್ ಆಗಿನೂ ಕೂಡ ಪಾವತಿಸೋದಕ್ಕೆ ಅವಕಾಶ ಇದೆ. ನೀವೇನಾದರೂ ನೆಫ್ಟ್ ಮಾಡ್ತೀರಿ ಅಂದರೆ ಅಕೌಂಟ್ ನಂಬರು ಹಾಗೆ IFSC code ಇತ್ಯಾದಿ ವಿವರಗಳನ್ನು ಕೂಡ ಕೊಡಲಾಗಿದೆ. ಆಪ್ಷನ್ 2 ಅನ್ನು ನೀವು ಮಾಡಬೇಕಾಗುತ್ತೆ. ಇಲ್ಲ ನೀವು DD ಮಾಡ್ತೀರಿ ಅಂದರೆ ನೀವು CSL ಒಂದು ಹೆಸರಿಗೆ ಒಂದು DDಯನ್ನು ಪಡಿಬೇಕಾಗುತ್ತೆ. ಸೊ ನೀವು DD ಅಥವಾ ನೆಫ್ಟನ್ನು ಮಾಡಿದ ನಂತರ ನೀವು ನೆಫ್ಟನ್ನು ಮಾಡೋದು ಬೆಟರ್ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನೆಫ್ಟದ್ದು ಚಲನ ಡೈರೆಕ್ಟಾಗಿ ನೀವು ಪ್ರಿಂಟ್ಔಟ್ ತೊಗೊಂಡು ನೇರವಾಗಿ ಆ ನೆಫ್ಟ್ ಚಲನ್ನು ಹಾಗೆ ಒಂದು ರಿಕ್ವೆಸ್ಟ್ ಲೆಟರನ್ನು ಬರೀರಿ, ಏನು ಮಿಸ್ಟೇಕ್ ಆಗಿದೆ, ಎಲ್ಲಿ ಏನು ಬದಲಾವಣೆಗಳಾಗಬೇಕು ಅಂತ ಹೇಳಿ. ಹಾಗೆ ನೆಫ್ಟ್ ಚಲನು, ಆ request letter plus gazetted officer ಕಡೆಯಿಂದ ಅಟೆಸ್ಟ್ ಆದಂತಹ ಡಾಕ್ಯುಮೆಂಟ್ಸ್ಗಳು. ಫಾರ್ ಎಕ್ಸಾಂಪಲ್, ನಿಮ್ಮ ಹೆಸರು ಮಿಸ್ಟೇಕ್ ಆಗಿದ್ದರೆ SSLC marks ಕಾರ್ಡನ್ನು ಹಾಗೆ ಆಧಾರ್ ಕಾರ್ಡನ್ನು ನೀವು ಇಲ್ಲಿ ನಿಮ್ಮ ಪೂರಕ ದಾಖಲೆಯಾಗಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಫಾದರ್ ಮದರ್ ನೇಮ್ ಮಿಸ್ಟೇಕ್ ಆಗಿತ್ತು ಅಂದರೆ ಅಗೇನ್ ನೀವು SSLC ಡಾಕ್ಯುಮೆಂಟ್ಸನ್ನು ಹಚ್ಚಿ. ಸೊ ನಿಮ್ದು ಏನು ಮಿಸ್ಟೇಕ್ ಆಗಿದೆ ಅಲ್ಲ, ಅದಕ್ಕೆ ಪೂರಕವಾದ ಡಾಕ್ಯುಮೆಂಟ್ಸ್ಗೆ ನೀವು ಗೆಜೆಟೆಡ್ ಆಫೀಸರ್ದು ಸೈನನ್ನು ಹಾಗೆ ಅವರ ಅಟೆಸ್ಟೇಷನನ್ನು ಮಾಡಿಸ್ಕೊಂಡು ನೇರವಾಗಿ ನೀವು ಈ ಅಧಿಕೃತ ವಿಳಾಸವಾಗಿರುವಂತಹ ಸಹ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಕೆಂಪೇಗೌಡ ರಸ್ತೆ, ಬೆಂಗಳೂರು, ಇಲ್ಲಿಗೆ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಸೊ ಬಹಳ ಸಿಂಪಲ್ ಇದೆ. ನಿಮ್ದೇನಾದರೂ ಮಿಸ್ಟೇಕ್ ಆಗಿತ್ತು ಅಂದರೆ 200 ರೂಪಾಯಿ ನೆಫ್ಟನ್ನು ಮಾಡಿ, ನಂತರ ಗೆಜೆಟೆಡ್ ಆಫೀಸರ್ ಕಡೆಯಿಂದ ಅದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ಸ್ಗಳಿಗೆ ಅಟೆಸ್ಟೇಷನನ್ನು ಮಾಡಿಸಿ, ನೆಕ್ಸ್ಟ್ ಒಂದು ರಿಕ್ವೆಸ್ಟ್ ಲೆಟರನ್ನು ಬರೀರಿ. ಸೊ ಈ ಥರದ ಸರ್ಟಿಫಿಕೇಟ್ನಲ್ಲಿ ಈ ವರ್ಷದ ಇಂತಹ ವರ್ಷದ ಒಂದು TET ಪ್ರಮಾಣ ಪತ್ರದಲ್ಲಿ ಈ ಥರದ ಮಿಸ್ಟೇಕ್ ಆಗಿದೆ, ದಯವಿಟ್ಟು ಅದನ್ನು ಸರಿಪಡಿಸಿ ಕೊಡುವಂತೆ ಕೋರಿ ಅಂತ ವಿಷಯವನ್ನು ಬರೆದು ನೆಕ್ಸ್ಟ್ ನೀವು ಅದನ್ನು ಡಿಟೇಲ್ ಆಗಿ ನಿಮ್ಮ ಮ್ಯಾಟರನ್ನು ಬರೆದು ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು CSLಗೆ ಕಳಿಸ್ಕೊಟ್ರೆ ಅಂದರೆ ನಿಮಗೆ ಒಂದು ರಿವೈಸ್ಡ್ ಆದಂತಹ TET ಪ್ರಮಾಣ ಪತ್ರವನ್ನು ಡಿಪಾರ್ಟ್ಮೆಂಟ್ ಕಡೆಯಿಂದ ಇಶ್ಯೂ ಮಾಡ್ತಾರೆ ಅಂತ ಹೇಳ್ತಾ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ದೇನಾದರೂ ಮಿಸ್ಟೇಕ್ಗಳಿತ್ತು ಅಂದರೆ ದಯವಿಟ್ಟು ಈಗಾಗಲೇ ಅದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಲಾಗಿದೆ. ಸೊ ತಡ ಮಾಡೋಕ್ಕೆ ಹೋಗಬೇಡಿ. ಮುಂದಿನ ಶುಕ್ರವಾರದ ಅಷ್ಟೊತ್ತಿಗೆ ಅದು ನಿಮ್ಮ ಒಂದು ಮಿಸ್ಟೇಕು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ ತಲುಪಬೇಕು. ಅದಕ್ಕೆ ಪೂರಕವಾಗಿ ತಯಾರಿಯನ್ನು ಮಾಡಿಕೊಂಡು ಕಳಿಸ್ಕೊಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.